ನಟ ಯುವರಾಜ್ ಕುಮಾರ್ ದಾಂಪತ್ಯದಲ್ಲಿ ಬಿರುಕು, ಪತ್ನಿ ಶ್ರೀದೇವಿ ಜೊತೆ ವಿಚ್ಛೇದನಕ್ಕೆ ಯುವ ಅರ್ಜಿ. ಕಳೆದ 6 ತಿಂಗಳಿಂದ ದೂರ ದೂರ ಇರುವ ಯುವ ದಂಪತಿ. ಪ್ರಧಾನಿಯಾಗಿ ಮೊದಲ ದಿನವೇ ನಮೋ ಫುಲ್ ಆಕ್ಟಿವ್. ಫಸ್ಟ್ ಡೇ ರೈತರಿಗೆ ನೀಡಿದ್ರು ಮೋದಿ ಗಿಫ್ಟ್. ಪಿಎಂ ಕಿಸಾನ್ ನಿಧಿಯಿಂದ 20,000 ಕೋಟಿ ರಿಲೀಸ್. ಕೇಂದ್ರ ಮಂತ್ರಿಗಳು ರಾಜ್ಯದ ಸಮಸ್ಯೆ ಬಗೆಹರಿಸಬೇಕು. 5 ಸಚಿವರ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದೇವೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ಹಾಲಿನ ಪ್ರೋತ್ಸಾಹಧನ ಬಿಡುಗಡೆಗಾಗಿ ಹೋರಾಟ, ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಮಂಡ್ಯದ ಮನ್ಮುಲ್ ಬಳಿ ಕನ್ನಡ ಸಂಘಟನೆಗಳ ಪ್ರೊಟೆಸ್ಟ್. ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಮಳೆ. ಕೃಷ್ಣಾ ನದಿಗೆ ಒಂದೇ ದಿನದಲ್ಲಿ 6 ಅಡಿಯಷ್ಟು ನೀರು ಹೆಚ್ಚಳ. ನಿರಂತರ ಮಳೆಯಿಂದ ಕೃಷ್ಣಾ ನದಿಗೆ ಜೀವ ಕಳೆ.